ಮತ್ತು 10ನೇ ತರಗತಿಯನ್ನು ಇದೇ ಒಂದೇ ಕ್ಲಾಸಲ್ಲಿ ನಾವು ಕಲ್ತಿದ್ರಿಂದ ಇದಕ್ಕೆ ಈ ಕ್ಲಾಸಿಗೆ ನಮಗೆ ತುಂಬಾ ಭಾವನಾತ್ಮಕ ಒಂದು ಸಂಬಂಧ ಇದೆ.
ನಾವು ಅದೇವಿ ಅದ್ರಾಗ.
ಮಾತಾಡ್ ಮತ್ತ.
ಬರ್ಲಿ.
ಬನ್ನಿ. ಈಗ ಈ ತರಗತಿಯನ್ನ ಕೀಲಿಯನ್ನು ಹಾಕಿದ್ದಾರೆ, ಆದ್ರೆ ಕೀಲಿ ತಗ್ಸಕ್ಕಾಗಲ್ಲ. ಹೀಗಾಗಿ ನಾವು ಹೊರಗಡೆ ನಿಂತ್ಕೊಂಡೆ ಮಾತಾಡ್ಬೇಕಂತ ಸಂದರ್ಭ ಬಂದಿದೆ. ಇವು ಡೆಸ್ಕು. ಶಾಲೆ ಬಿಟ್ಟ ತಕ್ಷಣ ನಾವು ಇಲ್ಲೆಲ್ಲ ವರಾಂಡದಲ್ಲಿ ಕುತ್ಕೊಂಡು ಮಾತಾಡುವಂತ ಜಾಗ ಇದೆ. ಇಲ್ಲಿ ಅಚ್ಚುಮೆಚ್ಚಿನ ಜಾಗ ಇದು.
ಇದು ಯಾವ್ದ ಕ್ಲಾಸ್?
ರೆಸ್ಟ್ ಬಿಟ್ಟಾಗ ನಾವು ಮಾತಾಡ್ತಾ ಇದ್ವಿ. ಇದು ಮೂಲ 6ನೇ ತರಗತಿ ಕ್ಲಾಸ್ ಆಗಿತ್ತು ಮೊದಲು.
ದಾಸ ಮೇಡಮ್ ಹಿಂದಿ ನೆನಪಿ.
ದಾಸರ್ ಮೇಡಮ್, ಲಮಾನಿ ಸರ್ ಕ್ಲಾಸು, ದಾಸರ್ ಮೇಡಮ್, ಲಮಾನಿ ಸರ್.
ಕ್ರಾಫ್ಟ್ ತಗೊಂಡಿದ್ದಲ್ಲ.
ಹೇಳಲೇ.
ಆಮೇಲೆ ವಿಜ್ಞಾನದ ವಿಶೇಷ ತರಗತಿನ ಕೂಡ ಇಲ್ಲೇ ನಡೆಸ್ತಾ ಇದ್ವಿ. ಬಡಣ್ಣವ್ರ ಸರ್, ಬಡಣ್ಣವ್ರ ಸರ್.
ಅವ್ರಿಗೆ ಕನ್ನಡ ಮೇಡಮ್ ಅವ್ರು ಹೇಳ್ತಾರೆ. ಬನ್ನಿ ಮೇಡಮ್.
ಇದು ನಮ್ಮ 6ನೇ ತರಗತಿ. ಇಲ್ಲಿ ನಾವು ಹೆಚ್ಚಿನ ಚಟುವಟಿಕೆಯನ್ನ ನಾವು ಈ ತರಗತಿಯಲ್ಲಿ ಕಲಿತಾ ಇದ್ವಿ.
अरे बुला ले क्या बुआ, क्या करता देखेंगे अभी जब ठेर भी लगा तुम्हें।
ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ PUCಯ ಮೊದಲ ಹಂತದ ತರಗತಿ, ಎ ಕ್ಲಾಸ್ ಅಂತ. ನಾವೆಲ್ಲರೂ ಇಲ್ಲಿ ನಮ್ಮ ಗೋಲ್ಡನ್ ಲೈಫ್ ಅಂತ ಹೇಳ್ತೀವಲ್ಲ, ಅದನ್ನ ಇಲ್ಲೇ ನಾವು ಸೃಷ್ಟಿ ಮಾಡಿದ್ದು. ಕೊಡಿ ಹೂವು ಒಂದಿಷ್ಟು.
ಇನ್ನಿಂದ್ರ
ಹಿಡಿ.
ಸರಿ ಇಲ್ಲ ಈಗ.
ಸರಿ ಇರಲ್ಕ ಬಿಡ ಬಿಡು.
ನೀವು ಯಾವ ಗಿಡ ಅಂದ್ರೆ ಯಾವ ಹೂವು ಅಂತಾರ?
ಒಟ್ಟು ಯಾವ ಗುಳ್ಳಿ ಮಾಡಿ ಹೊಡಿಬೇಕು.
ಗಗನ ಮಲ್ಲಿಗೆ. ಹಾಂ, ಗಗನ ಮಲ್ಲಿಗೆ ಅದ.
ಇವುಗಳಿಗೆ ಗಗನ ಮಲ್ಲಿಗೆ ಅಂತ ಹೇಳ್ತೀವಿ. ನಾವು ರೆಸ್ಟ್ ಬಿಟ್ಟಾಗ ಇವುಗಳಿಗೆ ಗುಳ್ಳೆಯನ್ನ ಮಾಡಿ ಒಡೆದು ಆಟ ಆಡ್ತಿದ್ವಿ.
ಮಾಡೋಣ.
ಏ ಮ್ಯಾಗೆ ಸ್ಟಾಪ್ ರೂಮ್ ಇತ್ತು ಫಸ್ಟ್ ಇಯರ್.
ಯಾ ತುಂಟಾಟದ ಸ್ವಲ್ಪ ಕ್ಲಾಸ್ನೊಳಗೆ ಹೇಳಲ್ಲ ಅದನ್ನ. ವಾ ಕೇಳ್ತಾನೆ ಅಲ್ಲಿ ಒಳ ಸುಟ್ಟುದು ಇದು ಮಾಡುದು.
ಏ ರೇಖಾ, ಈಗ ರೇಖಾ ಚೌಕದವ್ರು ತಮ್ಮ ಹಂಚಿಕೆಗಳನ್ನು.
ಅವೆಲ್ಲ ಹೇಳ್ಬಾರ್ದು, ನೀ ಹೇಳ್ಬೇಕು.
ರೇಖಿಗೆ ಹೇಳಕತ್ತದ, ರೇಖಿ ಹೇಳ್ತಾ.
ಹಾ ಹೇಳ.
ಆತ ಹೇಳ.
ಅಯ್ಯೋ, ಎಲ್ಲ ಸ್ವಲ್ಪ ಸೃಷ್ಟಿ.
ಇಲ್ಲೇ ನಮ್ಮ ಅತ್ಯಮೂಲ್ಯ ಸಮಯವನ್ನ ಕಳೆದಿದ್ದು ನಾವು.
PUC ನಮ್ಮ ಎ ಕ್ಲಾಸ್ ಇದೆ. Lonar sir English class, Solapur sir
ಧರ್ಮಣ್ಣವ್ರ sir,
Political
economics, Dharmanna
ಧರ್ಮಣ್ಣವ್ರ
Dharman sir
sir
sir,
political sir.
political science, Balbatti madam ಅವರು ಹಿಂದಿ ಕ್ಲಾಸು, ಶ್ರೀರಾಮ್ ಇಟ್ಟನವ್ರ ಸರ್ ಅವರ Kannada class.
ಹ್ಞೂ. Nayak sir history.
Nayak sir.
ಇತಿಹಾಸವನ್ನು ನಮ್ಮ ನಾಯಕರ್ ಸರ್ ಅವರು. ಈ ಕ್ಲಾಸಲ್ಲಿ ನಾವು ಅವ್ರನ್ನ ಕರ್ಸಿದ್ವು, ಅವ್ರು ನಮ್ಮನ್ನು ಬೈದಿದ್ದು ಎಲ್ಲ ನೆನಪುಗಳು ಇಲ್ಲಿ.
ಹ್ಞೂ. ಎನ್ ಹ್ಞೂ.
ಒಳಗಡೆ ಬಚ್ಚಿಟ್ಟಿದ್ದಾವೆ ಮೇಲೆ.
ಆಗ
ಇಲ್ಲಿ ಮೇಲೆ ಶಿಕ್ಷಕರ ಒಂದು ಸ್ಟಾಫ್ ರೂಮು ಇರೋದು.
ಏ ಹೋಗ್ಲೇ ಒಂದಿಟ್ಟ ಹೋಗ್ ನೀನು.
ಯವ್ವ, ಏನ್ ಹತ್ತಿರ್ತೀರಲ್ಲ?
ಸ್ಟೆಪ್ ನಡಿಬೇಕು ನೀನು. ಹಾ, ರೈಟ್ ರೈಟ್.
ಶೈಲಿ.
ಬೆಂಗಳೂರು ಬಿಟ್ಟು ಲಾಕ್ಡೌನ್
ಸಾಕಳ ನೀನು ಹತ್ತ. ಏ ಇಳ್ಕೊತ ಮಾತಾಡ್ಲಿ ಲೇ,
ವಿಡಿಯೋ ಹಾಕಾರಲ್ಲಿ.
ಇದು ಪೂರ್ತಿ ಶಿಥಿಲಾವಸ್ಥೆಯಲ್ಲಿ ಇದೆ ಈ ಕ್ಲಾಸ್ ರೂಮು.
ಇಳ್ಕೊತ ಮಾತಾಡ. ಶಿಥಿಲಾವಸ್ಥೆ.
ಇಲ್ಲಿ ಶಿಕ್ಷಕರ ಒಂದು ವಿಶ್ರಾಂತಿ ಕೊಠಡಿಯನ್ನ
ಹಗುರ್ಕ ಹಗುರ್ಕ.
ಮಾಡಕ್ ಬಂತಂದೆ ನಿಮ್ಗೆ.
ಮಾಡಿದ್ವಿ.
ಹ್ಞೂ
ನಾವೇನಾದ್ರೂ ನಮಗೆ ಸಮಸ್ಯೆ ಬಂದಾಗ ಅಥವಾ
ಬರ್ತದೆ.
ಬರ್ಲಿಲ್ಲ ಬರ್ಲಿಲ್ಲ.
ಡೌಟ್ಸ್ಗಳಿದ್ದಾಗ ಇಲ್ಲಿ ಹೋಗಿ ನಾವು ಅವರನ್ನ ಕೇಳಿ ತಿಳ್ಕೊತಾ ಇದ್ವಿ. ಈಗ ಅದು ತುಂಬಾ ಶಿಥಿಲಾವಸ್ಥೆಯಲ್ಲಿ ಇದೆ.
ಹ್ಞೂ ಹ್ಞೂ ಟಾಯ್ಲೆಟ್ ಅದ.
ಏನ್ ಕೊಡ್ಲಿಲ್ಲ?
ಏ ಶೌಚಾಲಯ ಇದ್ದಿದ್ದಿಲ್ಲ, ನೀವು ಆಗೈತೆ ನೋಡ್ಲೇ ಇಲ್ಲ.
ಅವು ಇದ್ದಿದ್ದಿಲ್ಲ, ಈಗ ನೀವು ಎಲ್ಲ ನೀವು ಬಿಲ್ಡಿಂಗ್.
ಈಗ ನೀವು ಆಗೈತಿ.
ಅದು ಈ ನ್ಯೂ ಬಿಲ್ಡಿಂಗ್ ಫಸ್ಟ್ ಇಯರ್.
ಹ್ಞೂ, ಇದು ನಮ್ಮ ಶಾಲೆ ಮುಂಭಾಗದ ಗ್ರೌಂಡ್. ನಾವು ಪ್ರತಿದಿನ ಬಂದಾಗ ರಾಷ್ಟ್ರಗೀತೆ ಮತ್ತು ಪ್ರಾರ್ಥನೆನ ಇಲ್ಲಿ ಸಾಲಾಗಿ ನಿಂತು ಮಾಡ್ತಿದ್ವಿ ನಾವು.
ಶಿಸ್ತುಬದ್ಧ ಜೀವನವನ್ನ ಕಲ್ತಿದ್ದೆ ಇದೇ ಗ್ರೌಂಡ್ ಅಲ್ಲಿ. ನಾವು ಸಮಯಕ್ಕೆ ಸರಿಯಾಗಿ ಬಂದು ಪ್ರಾರ್ಥನೆಯನ್ನ ಮಾಡಿ ಎಲ್ಲ ಗುರುಗಳಿಗೆ ವಂದಿಸಿ ನಾವು ತರಗತಿಗೆ ಹೋಗ್ತಾ ಇದ್ವಿ.
ಗ್ರೌಂಡ್ನಾಗ ಇದ್ದಿದಂತ ಹಳ್ಳನು ಆರಿಸ್ತಿದ್ದೀವಿ.
ಸ್ವಚ್ಛತೆ, ಶಿಸ್ತು ಎಲ್ಲ ಕಲ್ತಿದ್ದೆ ಇಲ್ಲಿ.
ಹ್ಞೂ ವರ್ಲ್ಡ್ದಾಗ
ಹಾಂ, ಇದ್ರಾಗ ಕೆಲವೊಬ್ಬರು ಲೇಟಾಗಿ ಬಂದು ಗೋಕಾಕ್ ಸರ್ ಕಡೆ ಹೊಡ್ಸ್ಕೊಂಡವ್ರು ಅದಾರ.
ಏ ನಾ ಮಗಳ ನಾನು ಬಂದಿದ್ದು ಫಸ್ಟ್ ಯಾರು
ಹೇಳ್ಬಿಡ್ಲೇ ಹೇಳ.
ಆ ಧ್ವಜದ ಕಂಬ ಕಾಣಿಸ್ತೈತಲ್ಲ, ಆಗಸ್ಟ್ 15, ಜನವರಿ 26 ನಾನು ಹತ್ತಿ ಫ್ಲ್ಯಾಗ್ ಕಟ್ಟಿದ ನೆನಪು ನನಗೆ ಈಗಲೂ ಇದೆ. ಆಮೇಲೆ ಪ್ರತಿ ಶನಿವಾರ MD period ಇದ್ದಾಗ ಅಲ್ಲಿ ನಿಂತು ನಾವು ಎಲ್ಲರಿಗೆ ವ್ಯಾಯಾಮ ಮಾಡಿಸ್ತಿದ್ವಿ. ಮತ್ತು
ಮುಂದೆ ನಿಂದಿರ್ತಿದ್ದೆ ನೀ ಎಕ್ಸರ್ಸೈಸ್ ಮಾಡ್ತಾ.
ಆಮೇಲೆ ಆಗಸ್ಟ್ 15 ಮತ್ತು
ಡ್ರಮ್ಮು ಸೈಡ್ ಡ್ರಮ್ಮು ಏಕ ಕಾಲಕ್ಕೆ ನನ್ನ ಕಡೆಯಿಂದನ ಬಾರ್ಸಕ್ಕೆ ಹಚ್ತಿದ್ರು ಗೋಕಾಕ್ ಸರ್.
ಡ್ರಮ್ ಬಾರ್ಸೋದು.